ನಮಸ್ತೆ. ಆಸೆ ಪಡು ಸಾಧಿಸು ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ಎಷ್ಟು ಮಂದಿ ಸಂತೋಷವಾಗಿದ್ದೀರಿ, ಎಷ್ಟು ಜನ ಖುಷಿಯಾಗಿದ್ದೀರಾ ಅನ್ನೋದೇ ಚಾಪ್ಟರ್ ಹೆಸರು. ಚೆನ್ನಾಗಿದೆ ಅಲ್ವಾ? ಎಷ್ಟು ಜನ ಖುಷಿಯಾಗಿದ್ದೀರಾ? ಈಗ ನೀವು ಕ್ವೆಶನ್ ಮಾಡ್ಕೊಳ್ಳಿ, ಎಷ್ಟು ಜನ ನಾವು ಖುಷಿಯಾಗಿದ್ದೀವಿ ಅಂತ ಹೇಳಿ. ಸೊ ಅದಕ್ಕೆ ಒಳ್ಳೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಸುಮ್ಮನೆ ಒಂದ್ಸಲ ರೋಡಲ್ಲಿ ಹೋಗ್ಬೇಕಂತೆ. ಈಗ ನೀವು ಎಲ್ಲಿರ್ತೀರ ಅಲ್ಲೇ ಆ ಕಡೆ ಈ ಕಡೆ ನೋಡಿ ಗೊತ್ತಾಗುತ್ತೆ. ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ರೋಡಲ್ಲಾಗಿರ್ಬೋದು, ಎಲ್ಲ ಕಡೆ ನೀವು ಸುಮ್ಮನೆ ಗಮನಿಸಿ ಎಷ್ಟು ಮುಖಗಳು ಸಂತೋಷವಾಗಿದೆ, ಎಷ್ಟು ಮುಖಗಳಲ್ಲಿ ಖುಷಿ ಕಾಣಿಸ್ತಾ ಇದೆ ಅಂತ. ಸೊ ಅವಾಗ ನೋಡಿದಾಗ ಒಂದು ನೂರು ಮುಖ ನೋಡಿದ್ರೆ ಅದರಲ್ಲಿ ಒಂದು ನಾಲ್ಕೋ ಐದೋ ಮುಖಗಳಲ್ಲಿ ಖುಷಿ ಕಾಣಿಸ್ತಾ ಇರತ್ತಂತೆ. ಆ ನಾಲ್ಕು ಐದು ಮುಖಗಳು ಯಾವ ಏಜ್ ಅವರು ಅಂದರೆ ಇಪ್ಪತ್ತು ವರ್ಷದವ್ರಂತೆ. ಟ್ವೆಂಟಿ ಇಯರ್ಸ್ ಕೆಳಗಡೆ ಇರೋರು ಅಟ್ಲೀಸ್ಟ್ ಒಂದು ಅವರಲ್ಲಿ ಏನೋ ಒಂದು ಖುಷಿ ಇರುತ್ತಂತೆ. ಯಾಕೆ ಅಂತಂದರೆ ಅವರಿಗೆ ಜವಾಬ್ದಾರಿಗಳು ಅಷ್ಟು ಇರೋದಿಲ್ಲ, ಏನೋ ಎಂಜಾಯ್ ಮಾಡ್ತಾ ಇರ್ತಾರೆ ಆ ಏಜನ್ನು. ಹಾಗಾಗಿ ಅವರಲ್ಲಿ ಅಷ್ಟು ಟೆನ್ಷನ್ಸ್ ಎಲ್ಲ ಇರಲ್ವಲ್ಲ, ಹಾಗಾಗಿ ಅಟ್ಲೀಸ್ಟ್ ಒಂದು ನಾಲ್ಕೈದು ಜನ ಮುಖ ಆದ್ರೂ ಖುಷಿಯಾಗಿರುತ್ತೆ. ಒಂದು ಮೂವತ್ತು ವರ್ಷದವ್ರನ್ನ ನೋಡಿ ನಿಮಗೆ ಗೊತ್ತಾಗತ್ತೆ ಅವ್ರು ಖುಷಿಯಾಗಿದ್ದಾರಾ ಅಂತ. ಮೂವತ್ತು ವರ್ಷದ ಮೇಲ್ಪಟ್ಟವ್ರ ಪ್ರತಿ ಪ್ರತಿಯೊಬ್ಬರು ಕೂಡ ಮುಖ ನೋಡ್ತಾ ಇದ್ರೆ ಅವ್ರದ್ದು ಇವ್ರಿಗೆ ದೊಡ್ಡ ಪ್ರಾಬ್ಲಮ್ ಇದೆ ಅನ್ನೋ ಥರನೇ ನಮ್ಮ ಎದುರುಗಡೆ ಓಡಾಡ್ತಾ ಇರ್ತಾರೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಏನು ಹೇಳ್ತಾರೆ ಅಂದರೆ, ಅವ್ರು ಇವ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಫೇಸನ್ನೇ ಕನ್ನಡಿಯಲ್ಲಿ ನೋಡ್ಕೊಳ್ಳಿ, ಇಲ್ಲ ಈ ಕ್ಷಣ ನಿಮ್ಮನ್ನು ನೀವು ನೋಡ್ಕೊಳ್ಳಿ. ನಿಮಗೆ ಇದನ್ನು ನೋಡಬೇಕಾದ್ರೂ ಕೂಡ ನೀವು ಡಲ್ಲಾಗೇ ನೋಡ್ತಾ ಇದ್ದೀರಾ, ಇದನ್ನು ಏನು ಕೇಳಿಸ್ಕೋಬೇಕಾದ್ರೂ ಕೂಡ ನೀವು ಡಲ್ಲಾಗೇ ಕೇಳಿಸ್ಕೊತಿದ್ದೀರಾ ಅಂದರೆ ಅವ್ರಿವ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ದೀರಾ, ನೀವು ಖುಷಿಯಾಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಹೇಗೆ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ನಾವು ಐದನೇ ವಯಸ್ಸಲ್ಲಿ ಇದ್ದಾಗ, ಅಂದರೆ ನಮಗೆ ಐದು ವರ್ಷ ಇದ್ದಾಗ ಒಂದು ಚಿಟ್ಟೆ ನೋಡಿದ್ರೆ, ಬಟರ್ಫ್ಲೈನ ನೋಡಿದ್ರೆ ಅದನ್ನು ಹಿಡಿಬೇಕು ಅನ್ನೋ ಖುಷಿ, ಅದನ್ನು ಮುಟ್ಟಕ್ಕೆ ಖುಷಿ, ಒಂದು ಹೂನ ನೋಡಿದ್ರೆ ಅದ್ರ ಮೇಲೆ ಹಾಕ್ಕೋಬೇಕು, ಅದ್ರ ಮೇಲೆಲ್ಲ ಬಿದ್ದು ಒದ್ದಾಡಬೇಕು ಅನ್ನೋ ಖುಷಿ, ಮಣ್ಣು ನೋಡಿದ್ರೆ ಖುಷಿ, ನೀರು ನೋಡಿದ್ರೆ ಖುಷಿ, ಗಾಡಿಗಳು ನೋಡಿದ್ರೆ ಖುಷಿ, ಕಲರ್ಸ್ ನೋಡಿದ್ರೆ ಖುಷಿ, ಬುಕ್ ನೋಡಿದ್ರೆ ಖುಷಿ, ಏನು ನೋಡಿದ್ರು ನಾವು ಎಷ್ಟು ಖುಷಿಯಾಗಿದ್ವಿ. ನೀವೆಲ್ಲರೂ ಐದು ವರ್ಷದ ಹಿಂದಕ್ಕೆ ಹೋಗಿ, I mean ನಿಮ್ಮ ವಯಸ್ಸು ಐದು ವರ್ಷ ಇದ್ದಾಗ ಹೇಗಿತ್ತು ಅಂತ ನೋಡಿ, ಇವಾಗಿನ ಐದು ವರ್ಷ ಮೂರು ವರ್ಷದ ಮಕ್ಕಳು ನೋಡಿ, ಎಲ್ಲದರಲ್ಲೂ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿರ್ತಾರೆ ಅವರು. ನಡೆದಿದ್ದನ್ನ ಈ ಕ್ಷಣನೇ ಮರ್ತು ಬಿಟ್ಟು ಆರಾಮಾಗಿರ್ತಾರೆ. ಆದರೆ ಆವಾಗ ನಿಮ್ಮ ಹತ್ರ ಏನೂ ಇರಲಿಲ್ಲ, ಬಟ್ ನಿಮ್ಮ ಹತ್ರ ಹ್ಯಾಪಿನೆಸ್ ಇತ್ತು. ಆದರೆ ಈಗ ನಿಮ್ಮ ಹತ್ರ ಮೊಬೈಲ್ ಇದೆ, ಕಂಪ್ಯೂಟರ್ ಇದೆ, ಕಾರ್ ಇದೆ, ಬೈಕ್ ಇದೆ, ಮನೆ ಇದೆ, ಸಂಬಳ ಇದೆ, ಕೆಲಸ ಇದೆ, ನಾಲೆಜ್ ಇದೆ, ಎಲ್ಲ ಇದೆ. ಆದರೆ ಹ್ಯಾಪಿನೆಸ್ ಮಾತ್ರ ಇಲ್ಲ.
ಕರೆಕ್ಟ್ ಅಲ್ವಾ? ಒಂದ್ಸಲ ಯೋಚನೆ ಮಾಡಿ, ಹೌದಲ್ವಾ? ಆವಾಗ ನಮ್ಮ ಹತ್ರ ಏನೂ ಇರಲಿಲ್ಲ, ಒಂದು ಕರೆಂಟು ರೈಟ್ ಟೈಮಿಗೆ ಬರ್ತಾ ಇರಲಿಲ್ಲ, ಇಷ್ಟು ಅವರ್ ಅಂತ ಕರೆಂಟ್ ಕೊಡ್ತಾಯಿದ್ರು. ಹಳ್ಳಿಗಳ ಕಡೆ ಅಂತೂ ಏನೇನೂ ಇರಲಿಲ್ಲ. ಬಟ್ ಹ್ಯಾಪಿನೆಸ್ಗಂತೂ ಅಲ್ಲಿ ಏನು ಹೇಳ್ತಾರೆ, ಲಿಮಿಟೇ ಇರಲಿಲ್ಲ. ಬಟ್ ಇವತ್ತು ನಮಗೆ ಎಲ್ಲನೂ ಇದೆ, ಆದರೆ ಹ್ಯಾಪಿನೆಸ್ ಮಾತ್ರ ಇಲ್ಲ. ಚಿಕ್ಕ ವಯಸ್ಸಲ್ಲಿ ಇರುವಂಥ ಹ್ಯಾಪಿನೆಸ್ ಇವಾಗ ಯಾಕಿಲ್ಲ ಅಂತ ಬಂದರೆ ಅದಕ್ಕೆ ಅವ್ರು ಹೇಳ್ತಾ ಹೋಗ್ತಾರೆ, ಯಾಕೆ ನಮಗೆ ಖುಷಿಯಾಗಿರೋಕೆ ಆಗ್ತಾ ಇಲ್ಲ ಅಂತ ಅಂದರೆ, ನಾವು ಆಸೆ ಪಡೋದು ಜಾಸ್ತಿ ಆಗಿದೆ. ಆದರೆ ಆಸೆ ಪಡೋದು ತಪ್ಪಲ್ಲ, ಯಾವ ಥರ ಆಸೆ ಪಡ್ತಾ ಇದ್ದೀವಿ ಅಂದರೆ ಇವ್ರ ಥರ ಆಗಬೇಕು, ಅವ್ರ ಥರ ಆಗಬೇಕು ಅಂತ ಬೇರೆಯವರ ಜೀವನದಿಂದ ನಾವು ಇನ್ಫ್ಲೂಯೆನ್ಸ್ ಆಗ್ತಾ ಇದ್ದೀವಿ. ನಾವು ಅವರಿಂದ ಪ್ರೇರಣೆ ತಗೊಳ್ಳೋಣ, ಇನ್ಸ್ಪಿರೇಷನ್ ಆಗೋಣ, ಇನ್ಸ್ಪಿರೇಷನ್ ಆಗಿ ತಗೊಳ್ಳೋಣ ಅವ್ರನ್ನ ನಾವು. ಆದರೆ ಅವ್ರ ಹಾಗೇ ಆಗಬೇಕು ಅಂತ ನಮ್ಮ ಜೀವನಾನ ಬೇರೆಯವರ ರೀತಿಯಲ್ಲಿ ಬದುಕಕ್ಕೆ ಹೋಗಿ ನಮ್ಮ ಖುಷಿಯನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ಕರೆಕ್ಟ್ ಅಲ್ವಾ? ನನಗೆ ಈ ಥರದ್ದು ಒಂದು ಖುಷಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಕಾಡಲ್ಲಿ ಒಂದು ಗಿಡ ಮರಗಳ ಮಧ್ಯದಲ್ಲಿ ಒಂದು ಚಿಕ್ಕದಾಗಿ ಮನೆ ಮಾಡಿಕೊಂಡು ಆರಾಮಾಗಿರಬೇಕು, ಒಂದು ಒಂದು ಸ್ಮಾಲ್ ಮನೆಯಲ್ಲಿ ಆರಾಮಾಗಿರಬೇಕು ಅಂತ ನನಗೆ ಕನಸಿರುತ್ತೆ. ನಾನೇನು ಮಾಡ್ತೀನಿ, ಆ ಮನೆ ಕಟ್ಟಿಸ್ಬೇಕು ಅಂತ ಅನ್ಸೋಷ್ಟ್ರಲ್ಲಿ ಇನ್ನೊಂದು ಎದುರುಗಡೆ ದೊಡ್ಡ ಮನೆ ನೋಡ್ತೀನಿ. ಆ ದೊಡ್ಡ ಮನೆ ನೋಡಿದಾಗ, ಅಯ್ಯೋ ನಾನು ಇಷ್ಟು ಚಿಕ್ಕದಾಗಿ ಕಟ್ಟಿಸ್ತಾ ಇದ್ದೀನಲ್ಲ, ಅವ್ರು ಅಷ್ಟು ದೊಡ್ಡದಾಗಿ ಕಟ್ಟಿಸ್ತಿದ್ದಾರೆ, ಎಷ್ಟು ಚೆನ್ನಾಗಿರುತ್ತಲ್ವಾ, ಆ ಥರ ಯಾಕೆ ಕಟ್ಟಿಸ್ಬಾರ್ದು ನಾನು ಅಂತ ಅಂದ್ಕೊಳ್ತೀನಿ. ಸಿ, ನಿಮಗೆ ದೊಡ್ಡದಾಗಿ ಕಟ್ಟಬೇಕು ಅನ್ನೋದೇ ಆಸೆ ಆಗಿದ್ದರೆ ಓಕೆ, ಆದರೆ ಬೇರೆಯವ್ರನ್ನ ನೋಡಿ ನಾನು ಇನ್ನೂ ಜಾಸ್ತಿ ಏನೋ ಮಾಡಬೇಕು, ನಾನು ಇನ್ನೂ ಏನೋ ಜಾಸ್ತಿ ಮಾಡಬೇಕು ಅಂತ ಹೋಗಿ ನಿಮ್ಮ ಹ್ಯಾಪಿನೆಸ್ನ ನೀವು ಕಳ್ಕೊಳ್ತಾ ಇದ್ದೀರಾ. ಆವಾಗ ಚಿಕ್ಕ ಮಕ್ಕಳಲ್ಲಿ ಈ ಯಾವ ಕನ್ಫ್ಯೂಷನ್ಸು ಇರಲ್ಲ, ಬೇರೆಯವ್ರ ಥರ ಇರಬೇಕು, ಬೇರೆಯವ್ರ ಥರ ಮಾಡಬೇಕು, ಈ ಥರದ್ದು ಯಾವುದೂ ಇರಲ್ಲ. ಹಾಗಾಗಿ ನಮಗೆ ಕನ್ಫ್ಯೂಷನ್ಸ್ ಇರಲ್ಲ, ಹ್ಯಾಪಿಯಾಗಿರ್ತೀವಿ. ನೋಡು, ಅವನು ಹೋಮ್ವರ್ಕ್ ಬರೀತಿದ್ದಾನೆ, ನೀನು ಬರಿ ಅಂದರೆ ಅವ್ನು ಬರ್ಕೊಳ್ಳಿ ಬಿಡು, ನಾನು ಬರೆಯಲ್ಲ ಅಂತಾರೆ ಮಕ್ಕಳು. ಅದಕ್ಕೆ ಅವ್ರು ಖುಷಿಯಾಗಿದ್ದಾರೆ. ಬೇರೆಯವ್ರ ಜೊತೆ ಕಂಪ್ಯಾರಿಸನ್ ಮಾಡಿಕೊಂಡೇನೆ ನಮ್ಮ ಹ್ಯಾಪಿನೆಸ್ನ ನಾವು ಹಾಳು ಮಾಡ್ಕೊಳ್ತಾ ಇದ್ದೀವಿ. ನೋಡು, ಅವಳ ಲೈಫ್ ಚೆನ್ನಾಗಿದೆ, ಅವನ ಲೈಫ್ ಚೆನ್ನಾಗಿದೆ, ಹಂಗಾಗಬೇಕು ಅಂತ ನಮ್ಮ ಜೀವನನ ನಾವು ನೋಡಲ್ಲ, ಬರೀ ಬೇರೆಯವ್ರ ಜೀವನ ನೋಡೋದ್ರಲ್ಲೇ ನಾವು ಟೈಮ್ನ ಜಾಸ್ತಿ ಕೊಟ್ಟು ಕೊಟ್ಟು ನಮ್ಮ ಸಂತೋಷವನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಆಸೆ ಪಡೋಣ, ನಮಗೆ ಸಿಗಲಿಲ್ಲ ಅಂದರೆ ದುಃಖದಿಂದ ಮುಖಾನ ಬಾಡಿಸ್ಕೊಳ್ಳೋದು ಮೂರ್ಖತನ ಅಂತ ಹೇಳ್ತಿದ್ದಾರೆ. ಆಸೆ ಪಡೋಣ, ಆದರೆ ಸಿಗಲಿಲ್ಲ ಅಂತ ಬೇಜಾರಾಗ್ತಿದ್ದೀವಿ ಅಂತ ಅಂದರೆ ನಾವು ಮೂರ್ಖರು ಅಂತ. ಸಂತೋಷವಾಗಿರೋದಕ್ಕೆ ನಾವು ಏನು ಅನ್ಕೋತೀವಿ ಅದೇ ಆಗಬೇಕು ಅಂತ ಇಲ್ಲ, ಆಗದೇ ಇದ್ರೂ ಸಂತೋಷವಾಗಿರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಎಕ್ಸಾಂಪಲ್, ನಮ್ಮ ಆಸೆಗಳು ಹೆಂಗಾಗ್ಬಿಟ್ಟಿದೆ, ಯಾಕೆ ನಮ್ಮ ಒಂದು ಹ್ಯಾಪಿನೆಸ್ನ ಕಳ್ಕೊಳ್ತಾ ಇದ್ದೀವಿ ಅಂದರೆ, ನಾವು ಕ್ರಿಕೆಟ್ ಆಡಬೇಕು ಅಂದ್ಕೊಳ್ತೀವಂತೆ. ಕ್ರಿಕೆಟ್ ಆಡಬೇಕು ಅಂದ ತಕ್ಷಣ ಇಮಿಡಿಯೇಟ್ ನಾವೇನು ಅಂದ್ಕೊಳ್ತೀವಿ, ನಾವು ತೆಂಡೂಲ್ಕರ್ ಥರನೇ ಕ್ರಿಕೆಟ್ ಆಡಬೇಕು ಅಂತ. ನಾನು ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅನ್ಕೊಂಡ ತಕ್ಷಣ ನಮ್ಮ ಮೈಂಡಿಗೆ ಐಶ್ವರ್ಯ ರೈಯೇ ಕಾಣಿಸುತ್ತೆ. ನಾವು ದುಡ್ಡು ಮಾಡಬೇಕು ಅಂದ ತಕ್ಷಣ ಬಿಲ್ಗೇಟ್ಸ್ ಥರನೇ ಅಂತ ಅನ್ಕೋತೀವಿ. ಸೊ ಈ ರೀತಿ ಪ್ರತಿಯೊಂದು ಕೂಡ ಅವ್ರ ಥರ ಅವ್ರ ಥರ ಅವ್ರ ಲೈಫ್ ಥರ ಅವ್ರ ಲೈಫ್ ಥರ ಅಂತ ಹೇಳಿ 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 ನಾನು ನನ್ನ ಲೈಫನ್ನು ಮರ್ತು ಬಿಟ್ಟಿದ್ದೀನಿ, ಅದಕ್ಕೆ ಖುಷಿ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ತೆಂಡೂಲ್ಕರ್ರೇ ಬಂದು ಅವ್ರು ಆಡಿದ ಬ್ಯಾಟೇ ನಮ್ಮ ಕೈಲಿ ಕೊಟ್ಟು ನಾವು ಅವ್ರ ಶೂನೇ ಹಾಕ್ಕೊಂಡು ಆಡಿದ್ರೂ ಕೂಡ ನಾವು ಆಡಲ್ಲ ಅವ್ರ ಥರ. ಅಂದರೆ ನಮ್ಮ ಸಾಮರ್ಥ್ಯ ಏನಿದೆ ಅದು ನಮ್ಮ ಜೀವನ. ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನಾವು ಆಡ್ತೀವಿ. ನಮ್ಮ ಆಸೆಗಳು ಹೆಚ್ಚಾದಷ್ಟು ನಮ್ಮ ಸಾಮರ್ಥ್ಯವನ್ನು ಹೆಚ್ಚು ಮಾಡಿಕೊಂಡು ಕೆಲಸ ಮಾಡೋಣ. ಆದರೆ ಬೇರೆಯವ್ರ ಥರ ಇರಬೇಕು ಅಂತ ತುಂಬ ಬೇರೆಯವ್ರ ಥರ ಆಗಕ್ಕೆ ಹೋಗಿ ಅವ್ರ ಥರ ನಮ್ಮ ಲೈಫ್ನ ರೂಪಿಸ್ಕೊಳ್ಬೇಕು ಅಂತ ಹೇಳಿ ನಮ್ಮ ಸಾಮರ್ಥ್ಯವನ್ನು ನಾವು ಮರಿತಾ ಇದ್ದೀವಿ. ನಮ್ಮ ನಿಜವಾದ ಗುಣಗಳನ್ನು ನಾವು ಮರಿತಾ ಇದ್ದೀವಿ. ನಮ್ಮ ವ್ಯಕ್ತಿತ್ವವನ್ನು ನಾವು ಮರೆತು ವಿರುದ್ಧ ದಿಕ್ಕಿನಲ್ಲಿ ಆಪೋಸಿಟಲ್ಲಿ ನಾವು ಹೋಗ್ತಾ ಇದ್ದೀವಿ. ಲೈಕ್ ನೇಚರ್, ನನ್ನ ನೇ ನನ್ನ ನೇಚರ್ ಹೇಗಿರುತ್ತೆ ಆ ಥರ ನೇಚರ್ ಪ್ರಕಾರ ನಾವು ಹೋಗ್ತಾ ಇಲ್ಲ, ಇನ್ನೊಬ್ಬರು ನೇಚರ್ ಪ್ರಕಾರ ನಾವು ಹೋಗಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ನಮ್ಮ ಲೈಫಲ್ಲಿ ತುಂಬಾ ಎಫೆಕ್ಟ್ಗಳಾಗ್ತಿದೆ. ಅವರು ಏನೋ ತಪ್ಪು ಮಾಡಿದ್ರು ನಾನು ಮಾಡೋಣ, ಅವರೇನೋ ಏನೋ ಮೋಸ ಮಾಡಿದ್ರು ನಾನು ವಾಪಸ್ ಮೋಸ ಮಾಡೋಣ. ಈ ರೀತಿ ಒಟ್ನಲ್ಲಿ ನಾವು ಇನ್ನೊಬ್ಬರು ಜೀವನದಲ್ಲಿ ಮಾಡೋ ತಪ್ಪಾಗಿರ್ಬೋದು, ಸಾಧನೆ ಆಗಿರ್ಬೋದು, ಅವರೇನೋ ತೊಗೊಂಡ್ರು ನಾವು ತಗೊಳ್ಳೋಣ, ಅವ್ರು ನಮಗಿಂತ ಬೆಳೀತಿದ್ದಾರೆ ನಾವು ಅವ್ರಿಗಿಂತ ಬೆಳೆಯೋಣ, ಅವರು ಏನೋ ಹಿಂಗಿದ್ದಾರೆ ನಾವು ಹಿಂಗಿರೋಣ, ಅವ್ರು ಹಿಂಗೆ ಮಾತಾಡ್ತಾರೆ ನಾನು ಹಿಂಗೆ ಮಾತಾಡೋಣ. ಸೊ ಈ ರೀತಿ ಪ್ರತಿಯೊಂದರಲ್ಲೂ ನಾವು ಇನ್ನೊಬ್ಬರು ಜೀವನದಲ್ಲಿ ನಮ್ಮ ಜೀವನನ ನೋಡ್ತಾ ಹೋದರೆ ಹೇಗೆ ನಾವು ಜೀವಿಸೋಕ್ಕೆ ಸಾಧ್ಯ, ಹೇಗೆ ಸಂತೋಷವಾಗಿರೋಕ್ಕೆ ಸಾಧ್ಯ? ಚಿಕ್ಕ ವಯಸ್ಸಲ್ಲಿ ಯಾಕೆ ನಾವು ಖುಷಿಯಾಗಿರ್ತೀವಿ ಅಂದರೆ ನಮಗೆ ಅವ್ರ ಥರ ಆಗಬೇಕು, ಇವ್ರ ಥರ ಆಗಬೇಕು, ಅವ್ರ ಥರ ಸಂಪಾದನೆ ಮಾಡಬೇಕು, ಇವ್ರ ಥರ ಗಳಿಸ್ಬೇಕು ಅನ್ನೋ ಕನಸುಗಳಿರೋದಿಲ್ಲ. ನಾವು ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಖುಷಿ ಪಡ್ತಾ ಇರ್ತೀವಿ, ಅದಕ್ಕೆ ಖುಷಿಯಾಗಿರ್ತೀವಿ, ಅದಕ್ಕೆ ಚಿಕ್ಕ ಚಿಕ್ಕದನ್ನು ನಾವು ಎಂಜಾಯ್ ಮಾಡ್ತೀವಿ. ಆದರೆ ಇವಾಗ ದೊಡ್ಡ ದೊಡ್ಡದನ್ನು ನಮಗೆ ಯಾಕೆ ಎಂಜಾಯ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ, ನಮಗೆ ಏನೇ ಒಂದು ಕೊಟ್ಟರೂ ಕೂಡ ಇಮಿಡಿಯೇಟಾಗಿ ನಾವು ಇನ್ನೊಂದಕ್ಕೆ ಆಸೆ ಪಡ್ತೀವಿ. ಅದನ್ನು ನಮಗೆ ಬೇಕು ಅಂತ ಆಸೆ ಪಡೋದಕ್ಕಿಂತ ಬೇರೆಯವ್ರ ಹತ್ರ ಇದೆ ಅಂತ ಆಸೆ ಪಡ್ತೀವಿ. ಸೊ ಫೈನಲಿ ಇಲ್ಲೇನಂತ ಅಂದರೆ, ನೀವು ಸಕ್ಸಸ್ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಓಕೆ, ನಿಮ್ಮ ಆಸೆಗಳೇನು ಅನ್ನೋದನ್ನು ಕ್ಲಿಯರ್ ಆಗಿ ಕ್ಲಾರಿಟಿ ತಗೊಳ್ಳಿ. ನಿಮ್ಮ ಆಸೆ ಕನಸುಗಳನ್ನು ನೀವು ನಿಮ್ಮ ಸಾಮರ್ಥ್ಯನ ಬಳಸಿ, ನಿಮ್ಮ ಒಂದು ಕ್ರಿಯೇಟಿವಿಟಿನ ಬಳಸಿ, ನಿಮ್ಮ ಒಂದು ನೇಚರ್, ನಿಮ್ಮ ವ್ಯಕ್ತಿತ್ವದಿಂದ ನೀವು ಸಕ್ಸಸ್ ಆಗಿ, ಅದು ನಿಮಗೆ ಸಂತೋಷ ಕೊಡುತ್ತೆ. ಬೇರೆಯವ್ರ ಥರ ಆಗಬೇಕು ಅಂದರೆ ಆ ಸಂತೋಷ ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಫೈನಲಿ ನಾವು ಸಂತೋಷವಾಗಿರಬೇಕು ಅಂದರೆ ಇನ್ನೊಬ್ಬರ ಜೀವನನ ನೋಡ್ಕೊಳ್ತಾ ಹೋದರೆ ನಾವು ಹ್ಯಾಪಿಯಾಗಿರೋಕ್ಕಾಗಲ್ಲ. ಇನ್ನೊಬ್ಬರ ಜೊತೆ ಕಂಪೇರ್ ಮಾಡೋದು ಬಿಟ್ಟು ನಾವು ನಮ್ಮ ಲೈಫಲ್ಲಿ ಹ್ಯಾಪಿಯಾಗಿರೋಣ. ಸೊ ನಾವೇ ನಮಗೇನು ಬೇಕು ಡಿಸೈಡ್ ಮಾಡಿ ಖುಷಿಯಾಗಿರೋಣ. ಇನ್ನೊಬ್ಬರ ಲೈಫ್ ಜೊತೆ ಕಂಪೇರ್ ಮಾಡ್ಕೊಬೇಡಿ. ಇದನ್ನ ಇವತ್ತಿಂದ ಯೋಚನೆ ಮಾಡಿ. ನೀವೇನಾದರೂ ಆ ಕಾರ್ ತೊಗೋಬೇಕು, ಮನೆ ತೊಗೋಬೇಕು ಅಂತ ಅನ್ಕೋತಿದ್ದೀರಾ, ಅದನ್ನು ಕ್ಲಾ ಕ್ಲಿಯರಾಗಿ ನಿಮ್ಮ ಮನಸ್ಸನ್ನು ಕೇಳ್ಕೊಳ್ಳಿ. ಏನಕ್ಕೋಸ್ಕರ ತೊಗೋಬೇಕು ಅಂತ ಇದ್ದೀರಾ? ಅವ್ರ ಹತ್ರ ಇದೆ, ಬೇರೆಯವ್ರ ಹತ್ರ ಇದೆ ಅಂತ ತೊಗೋಬೇಕು ಅಂತ ಇದ್ದೀರಾ, ಅಥವಾ ನಿಜವಾಗ್ಲೂ ನಿಮಗೆ ಬೇಕು ಅಂತ ತೊಗೋಬೇಕು ಅಂತ ಇದ್ದೀರಾ? ಇದನ್ನು ಯೋಚನೆ ಮಾಡಿ, ಆಗ ನಿಮಗೆ ಸಂತೋಷ ಸಿಗುತ್ತೆ. ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡು ನಮ್ಮ ಲೈಫನ್ನು ನಾವು ಹಾಳು ಮಾಡ್ಕೊಳ್ಳೋದು ಬೇಡ. Thank you.